ನೀವು ಕರ್ನಾಟಕದಲ್ಲಿ ಗೌರವಾನ್ವಿತ ಸರ್ಕಾರಿ ಅವಕಾಶವನ್ನು ಹುಡುಕುತ್ತಿರುವ ಮಹಿಳೆಯೇ? ಇಲ್ಲಿದೆ ನಿಮ್ಮ ಅವಕಾಶ. ಮೈಸೂರು ಜಿಲ್ಲೆಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯು ಎರಡು ಸಾವಿರ ಇಪ್ಪತ್ತೈದರಲ್ಲಿ ಮುನ್ನೂರ ಹತ್ತೊಂಬತ್ತು ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರ ಹುದ್ದೆಗಳನ್ನು ಭರ್ತಿ ಮಾಡಲು ಹೊಸ ಅಧಿಸೂಚನೆಯನ್ನು ಬಿಡುಗಡೆ ಮಾಡಿದೆ. ಈ ವಿಡಿಯೋದಲ್ಲಿ ಖಾಲಿ ಹುದ್ದೆಗಳು, ಅರ್ಹತೆ, ಪ್ರಮುಖ ದಿನಾಂಕಗಳು ಮತ್ತು ಅರ್ಜಿ ಸಲ್ಲಿಸುವುದು ಹೇಗೆ ಸೇರಿದಂತೆ ಎಲ್ಲಾ ಪ್ರಮುಖ ವಿವರಗಳನ್ನು ನಾವು ಒಳಗೊಳ್ಳುತ್ತೇವೆ. ಪ್ರಾರಂಭಿಸೋಣ. ಒಟ್ಟು ಖಾಲಿ ಹುದ್ದೆಗಳು: ಅಂಗನವಾಡಿ ಕಾರ್ಯಕರ್ತೆಯರು ಅರವತ್ತೆಂಟು, ಅಂಗನವಾಡಿ ಸಹಾಯಕಿಯರು ಇನ್ನೂರ ಐವತ್ತೊಂದು, ಒಟ್ಟು ಮುನ್ನೂರ ಹತ್ತೊಂಬತ್ತು ಹುದ್ದೆಗಳು. ಮೈಸೂರು ಜಿಲ್ಲೆಯ ವಿವಿಧ ತಾಲೂಕುಗಳಲ್ಲಿ ಒಟ್ಟು ಮುನ್ನೂರ ಹತ್ತೊಂಬತ್ತು ಗೌರವಧನ ಆಧಾರಿತ ಹುದ್ದೆಗಳು ಖಾಲಿ ಇವೆ. ಅರವತ್ತೆಂಟು ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಇನ್ನೂರ ಐವತ್ತೊಂದು ಅಂಗನವಾಡಿ ಸಹಾಯಕಿಯರ ಹುದ್ದೆಗಳು. ತಾಲ್ಲೂಕುವಾರು ಖಾಲಿ ಹುದ್ದೆಗಳು: ನರಸೀಪುರ ಮೂರು ಕೆಲಸಗಾರರು, ಇಪ್ಪತ್ತೆಂಟು ಸಹಾಯಕರು. ಬಿಳಿಕೆರೆ ಆರು ಕೆಲಸಗಾರರು, ಮೂವತ್ತೆರಡು ಸಹಾಯಕರು. ನಂಜನಗೂಡು ಹತ್ತು ಕೆಲಸಗಾರರು, ಮೂವತ್ತೊಂದು ಸಹಾಯಕರು. ಮೈಸೂರು ನಗರ ಒಂದು ಕೆಲಸಗಾರ, ಹದಿನಾಲ್ಕು ಸಹಾಯಕರು. ಮೈಸೂರು ಗ್ರಾಮೀಣ ಆರು ಕೆಲಸಗಾರರು, ಹನ್ನೆರಡು ಸಹಾಯಕರು. ಪಿರಿಯಾಪಟ್ಟಣ ಹನ್ನೊಂದು ಕೆಲಸಗಾರರು, ಐವತ್ತೇಳು ಸಹಾಯಕರು. ಕೋಟೆ ಇಪ್ಪತ್ತೆರಡು ಕೆಲಸಗಾರರು, ಇಪ್ಪತ್ತೊಂಬತ್ತು ಸಹಾಯಕರು. ಕೆಆರ್ ನಗರ ನಾಲ್ಕು ಕೆಲಸಗಾರರು, ಇಪ್ಪತ್ತೆರಡು ಸಹಾಯಕರು. ಹುಣಸೂರು ಐದು ಕೆಲಸಗಾರರು, ಇಪ್ಪತ್ತಾರು ಸಹಾಯಕರು. ಅಂದರೆ ಒಟ್ಟು ಅರವತ್ತೆಂಟು ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಇನ್ನೂರ ಐವತ್ತೊಂದು ಸಹಾಯಕಿಯರು. ಅರ್ಹತಾ ಮಾನದಂಡಗಳು: ಅಂಗನವಾಡಿ ಕಾರ್ಯಕರ್ತೆಯರಿಗೆ ಹನ್ನೆರಡನೇ ತರಗತಿ ಪಿಯುಸಿ ಉತ್ತೀರ್ಣರಾಗಿರಬೇಕು. ಅಂಗನವಾಡಿ ಸಹಾಯಕಿಯರಿಗೆ ಎಸ್ಎಸ್ಎಲ್ಸಿ ಅಥವಾ ತತ್ಸಮಾನ ಉತ್ತೀರ್ಣರಾಗಿರಬೇಕು. ಎಸ್ಎಸ್ಎಲ್ಸಿಯಲ್ಲಿ Kannada ವನ್ನು ಪ್ರಥಮ ಅಥವಾ ದ್ವಿತೀಯ ಭಾಷೆಯಾಗಿ ಅಧ್ಯಯನ ಮಾಡಬೇಕು. ವಯಸ್ಸಿನ ಮಿತಿ ಕನಿಷ್ಠ ಹತ್ತೊಂಬತ್ತು ವರ್ಷಗಳು, ಗರಿಷ್ಠ ಮೂವತ್ತೈದು ವರ್ಷಗಳು. ಎಸ್ಸಿ, ಎಸ್ಟಿ, ಒಬಿಸಿ ಮತ್ತು ವಿಶೇಷ ವರ್ಗಗಳಿಗೆ ನಿಯಮಗಳ ಪ್ರಕಾರ ವಯಸ್ಸಿನ ಸಡಿಲಿಕೆ ಅನ್ವಯಿಸುತ್ತದೆ. ಬ್ರೇಕಿಂಗ್ ನ್ಯೂಸ್: ಒಂದು ನಿಮಿಷ ಕಾಯಿರಿ, ಒಂದು ಪ್ರಮುಖ ನವೀಕರಣವಿದೆ. ಇದು ನಿಮ್ಮ ಹತ್ತಿರದ ಮತ್ತು ಆತ್ಮೀಯರಿಗೆ ಸಹಾಯಕವಾಗಬಹುದು. ಎಲೆಕ್ಟ್ರಾನಿಕ್ಸ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಅಧಿಕೃತವಾಗಿ ತಂತ್ರಜ್ಞ, ಪದವೀಧರ ಎಂಜಿನಿಯರ್ ತರಬೇತಿ ಹುದ್ದೆಗಳ ನೇಮಕಾತಿ ಅಧಿಸೂಚನೆಯನ್ನು ಬಿಡುಗಡೆ ಮಾಡಿದೆ. ನೇಮಕಾತಿ ಪ್ರಕ್ರಿಯೆ, ಅರ್ಹತೆ ಮತ್ತು ಅರ್ಜಿ ಸಲ್ಲಿಸುವ ವಿಧಾನದ ಕುರಿತು ಎಲ್ಲಾ ವಿವರಗಳಿಗಾಗಿ ಮೇಲಿನ I button ಅನ್ನು ಕ್ಲಿಕ್ ಮಾಡುವ ಮೂಲಕ ವಿವರವಾದ ವಿಡಿಯೋವನ್ನು ವೀಕ್ಷಿಸಿ.
ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ. ಅರ್ಜಿ ಆನ್ಲೈನ್ನಲ್ಲಿ ಮಾತ್ರ. ಅರ್ಜಿ ಸಲ್ಲಿಸುವುದು ಹೇಗೆ ಎಂಬುದು ಇಲ್ಲಿದೆ. ವಿವರಣೆಯಲ್ಲಿ ನೀಡಲಾದ ಅಧಿಕೃತ ವೆಬ್ಸೈಟ್ ಲಿಂಕ್ಗೆ ಭೇಟಿ ನೀಡಿ. ಸಂಬಂಧಿತ ಅಂಗನವಾಡಿ ನೇಮಕಾತಿ ವಿಭಾಗದ ಮೇಲೆ ಕ್ಲಿಕ್ ಮಾಡಿ. ನಿಖರವಾದ ವೈಯಕ್ತಿಕ, ಶೈಕ್ಷಣಿಕ ಮತ್ತು ವಸತಿ ವಿವರಗಳೊಂದಿಗೆ ಅರ್ಜಿ ನಮೂನೆಯನ್ನು ಭರ್ತಿ ಮಾಡಿ. ಎಸ್ಎಸ್ಎಲ್ಸಿ ಅಥವಾ ಪಿಯು ಅಂಕಪಟ್ಟಿಗಳು, ಫೋಟೋ, ಸಹಿ ಸೇರಿದಂತೆ ಸ್ಕ್ಯಾನ್ ಮಾಡಿದ ದಾಖಲೆಗಳನ್ನು ಸ್ಪಷ್ಟವಾಗಿ ಅಪ್ಲೋಡ್ ಮಾಡಿ. ಉಲ್ಲೇಖಕ್ಕಾಗಿ ಅರ್ಜಿಯ ಮುದ್ರಣವನ್ನು ಸಲ್ಲಿಸಿ ಮತ್ತು ತೆಗೆದುಕೊಳ್ಳಿ. ಪ್ರಮುಖ ದಿನಾಂಕಗಳು. ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಮೇ ಹದಿನಾರು ಎರಡು ಸಾವಿರ ಇಪ್ಪತ್ತೈದು. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಜೂನ್ ಹದಿನೈದು ಎರಡು ಸಾವಿರ ಇಪ್ಪತ್ತೈದು. ಆನ್ಲೈನ್ ಅರ್ಜಿಗಳನ್ನು ಮಾತ್ರ ಪರಿಗಣಿಸಲಾಗುತ್ತದೆ ಮತ್ತು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಜೂನ್ ಹದಿನೈದು ಎರಡು ಸಾವಿರ ಇಪ್ಪತ್ತೈದು. ಕೊನೆಯ ಕ್ಷಣದವರೆಗೆ ಕಾಯಬೇಡಿ. ಅರ್ಜಿ ಸಲ್ಲಿಸುವ ಮೊದಲು ಅಧಿಕೃತ ಅಧಿಸೂಚನೆಯನ್ನು ಓದಿ. ವಿವರಣೆಯಲ್ಲಿ ನೀಡಲಾದ ಅಧಿಸೂಚನೆ. ಆಯ್ಕೆ ಪ್ರಕ್ರಿಯೆ. ಆಯ್ಕೆಯು ಅರ್ಹತೆ ಆಧಾರಿತವಾಗಿದ್ದು, ಪ್ರಾಥಮಿಕವಾಗಿ ಶೈಕ್ಷಣಿಕ ಅರ್ಹತೆಯನ್ನು ಆಧರಿಸಿ ನಂತರ ದಾಖಲೆ ಪರಿಶೀಲನೆಯನ್ನು ನಡೆಸಲಾಗುತ್ತದೆ. ಯಾರು ಅರ್ಜಿ ಸಲ್ಲಿಸಬೇಕು? ಸಮಾಜಕ್ಕೆ ಕೊಡುಗೆ ನೀಡಲು ಮತ್ತು ಸ್ಥಿರವಾದ ಸರ್ಕಾರಿ ಸೇವೆಯನ್ನು ಪಡೆಯಲು ಬಯಸುವ ಮೈಸೂರು ಜಿಲ್ಲೆಯ ಅರ್ಹ ಮಹಿಳೆಯರು ಮತ್ತು ಅಲ್ಪಸಂಖ್ಯಾತ ಮಹಿಳೆಯರಿಗೆ ಇದು ಉತ್ತಮ ಅವಕಾಶವಾಗಿದೆ.